ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ವಿರುದ್ಧ ಪೊಲೀಸರ ದರ್ಬಾರ್ ಶುರುವಾಗಿದೆ. ಹಾಗಿದ್ರೆ ಇತ್ತ ಕಡೆ ಜೆಪಿ ಪರವಾಗಿ ಬಂದಂತಹ ಪೊಲೀಸ್ ಇಲ್ಲಿ ಭಾರ್ಗವಿ ವಿರುದ್ಧವಾಗಿ ನಿಂತ್ಕೊಂಡೇ ಬಿಟ್ರೆ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಮನೆಯಲ್ಲಿ ಹೌಸ್ ಅರೆಸ್ಟ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ? ಇಲ್ಲಿ ಭಾರ್ಗವಿಗೆ ಅವಮಾನವಾಗ್ತದೆ. ರಾಕ್ಷಸನಾಗಿರ್ತಕ್ಕಂಥ ಜೆಪಿ ರಕ್ಕಸ ತನಕ್ಕೆ ಉತ್ತರ ಕೊಡ್ತಾಳ ಭಾರ್ಗವಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಆ ರೀತು ಮಾತನ್ನ ಕೇಳಿಸ್ಕೊಂಡಿದ್ದೆ ಒಂದು ಡಿಸಿಷನ್ಗೆ ಬಂದೇ ಬಿಡ್ತಾಳೆ. ಈ ಮನೆಯಲ್ಲಿ ನಿಜವಾಗ್ಲೂ ಬೃಂದ ಹೇಳಿದಾಗ ಎಲ್ಲರೂ ಕೂಡ ಸಂಧ್ಯಾ ಸಾವಿನಲ್ಲಿ ಪಾಲ್ದಾರರಾಗಿದ್ದಾರೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಜೆ.ಪಿ ಪಾಟೀಲು ಹೇಗೆ ನನ್ನನ್ನು ಟ್ರ್ಯಾಪ್ ಮಾಡಿ ಮಗಂಗೇಳಿ ಪ್ರೀತಿ ಬಲೆಯಲ್ಲಿ ಬೀಳಿಸಿ ನನ್ನನ್ನು ಮದುವೆ ಹಾಗೂ ಹಾಗೆ ಮಾಡಿದ್ರು, ಅದೇ ರೀತಿಯಾಗಿ ರೀತೂನು ಕೂಡ ಯೂಸ್ ಮಾಡಿಕೊಂಡಿದ್ದೆ. ನಿಜವಾಗ್ಲೂ ಈ ಒಂದು ಸಂಧ್ಯಾ ಸಾವಿನ ಕೆಲಸವನ್ನು ಮಾಡಿಸಿರ್ಬೋದಾ? ನಿಜವಾಗ್ಲೂ ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ರೀತು ಇದರಲ್ಲಿ ಭಾಗಿಯಾಗಿರ್ಬೋದಾ? ರೀತು ಮಾತನ್ನು ಕೇಳ್ತಿದ್ರೆ ಒಂದು ಅವಳಿಗೆ ಸಂಧ್ಯಾನ ಸಾಯಿಸಿದ್ ಯಾರು ಅಂತ ಗೊತ್ತಿದೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಸಂಧ್ಯಾ ಸಾವಿನಲ್ಲಿ ಅವಳ ಕೈವಾಡ ಇದೆ. ಇದೆಲ್ಲವನ್ನ ಕೂಡ ನಾನು ಪತ್ತೆ ಹಚ್ಚಲೇಬೇಕಾಗಿದೆ. ಖಂಡಿತವಾಗ್ಲೂ ನನ್ನ ಫಸ್ಟ್ ಇನ್ವೆಸ್ಟಿಗೇಷನ್ ರೀತು ಮುಖಾಂತರ ಶುರುವಾಗಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸಂಧ್ಯಾ ನ್ಯಾಯ ಕೊಡಿಸ್ದೆ ನಾನು ಇರುವುದಿಲ್ಲ ಅಂತ ಹೇಳಿ ಭಾರ್ಗವಿ ನಿರ್ಧಾರಕ್ಕೆ ಬಂದದಾಳ. ಎತ್ತ ಕಡೆ ಅರ್ಜುನ್ ಕೂಡ ಮಾತನಾಡ್ತಿದ್ದಾರೆ. ನಿಜವಾಗ್ಲೂ ನಾನು ಭಾರ್ಗವಿಯನ್ನ ಈ ಮನೆಗೆ ಕರ್ಕೊಂಡು ಬಂದು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ. ನಿಜವಾಗ್ಲೂ ಭಾರ್ಗವಿ ಅವರು ಎಷ್ಟು ಖುಷಿಯಾಗಿದ್ರು, ನಗ್ನಗ್ತಾ ಇದ್ರು. ಆದರೆ ಈ ಮನೆಗೆ ಬಂದು ಬರೀ ಕಣ್ಣೀರು ಹಾಕೋದೇ ಆಗ್ಬಿಟ್ಟಿದೆ. ನಿಜವಾಗ್ಲೂ ಅವರು ಈ ರೀತಿ ಖುಷಿಯಾಗಿರೋದ್ರ ಬದಲು ದುಃಖ ಪಡ್ತಿರೋದನ್ನ ನನ್ನಿಂದ ನೋಡೋಕ್ಕಾಗ್ತಿಲ್ಲ. ಅವರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಾನು ಇಲ್ಲಿ ಕರ್ಕೊಂಡು ಬಂದೆ. ಬಟ್ ಆಗ್ತಿರೋದೇನು, ಇಬ್ಬರು ಮನೆಗಳು ಕೂಡ ನಿಜವಾಗ್ಲೂ ನೆಮ್ಮದಿ ಸರಿ ಇಲ್ಲ. ಇಬ್ಬರ ಮನೆಗಳು ಕೂಡ ಒಂದಾಗ್ತಿಲ್ಲ. ಇಬ್ಬರು ಮನೆಗಳನ್ನ ಒಂದು ಮಾಡ್ತೀನಿ ಅಂತ ಭಾರ್ಗವಿಗೆ ಮಾತು ಕೊಟ್ಟಿದ್ದೆ ನಾನು. ಜೊತೆಗೆ ಅಲ್ಲಿ ಭಾರ್ಗವಿ ತಂದೆ ತಾಯಿ ಪರಿಸ್ಥಿತಿ ಸರಿ ಇಲ್ಲ, ಅವರ ಮನೆ ಪರಿಸ್ಥಿತಿ ಸರಿ ಇಲ್ಲ. ಇಲ್ಲ, ಈ ಒಂದು ಸಮಯದಲ್ಲಿ ನಿಜವಾಗ್ಲೂ ನಾನು ಎರಡು ಮನೆಯನ್ನು ಒಂದು ಮಾಡೋ ಕೆಲಸ ಮಾಡಬೇಕೇ ಹೊರತು ಬೇರೆ ಏನೂ ಅಲ್ಲ. ಬೃಂದ ಅದಕ್ಕೆ ಹೇಳಿದಾಗೆ, ಅಪ್ಪ ಹೇಳ್ದಾಗೆ ಖಂಡಿತವಾಗ್ಲೂ ಭಾರ್ಗವಿ ಕೋಟನ್ನು ಹಾಕ್ಕೊಂಡು ಕೋರ್ಟ್ಗೆ ಹೋಗದೇ ಇರೋ ಹಾಗೆ ನಾನು ಮಾಡಬೇಕಾಗಿದೆ. ನಿಜವಾಗ್ಲೂ ಈಗೇನಾದರೂ ಭಾರ್ಗವಿ ಅವರು ಕೋರ್ಟ್ಗೆ ಹೋಗದೇ ಇದ್ದರೆ ಖಂಡಿತ ಅಪ್ಪ ಭಾರ್ಗವಿ ಅವ್ರನ್ನ ಒಪ್ಕೋತಾರೆ. ನಂತರ ಇಲ್ಲಿ ಭಾರ್ಗವಿ ಎಂಥವ್ರು ಅನ್ನುವ ಸತ್ಯ ಕೂಡ ಇಲ್ಲಿ ನಿಜವಾಗ್ಲೂ ಅಪ್ಪಂಗೆ ಗೊತ್ತಾಗುತ್ತೆ. ಆ ನಂತರ ಖಂಡಿತ ಅವರೇ ನನ್ನ ಮಗನಾದರೂ ಲಾಯರ್ ಆಗಿಲ್ಲ, ನನ್ನ ಸೊಸೆ ಆದರೂ ಲಾಯರ್ ಆಗಿದ್ದಾಳೆ ಅಂತ ಹೇಳಿ ಅವರೇ ಭಾರ್ಗವಿ ಅವ್ರನ್ನ ಕೋರ್ಟಿಗೆ ಕಳಿಸ್ತಾರೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಯೋಚನೆ ಮಾಡ್ತಿದ್ದಾನೆ. ಆ ಶಕ್ತಿ ಪ್ರಸಾದ್ ಕುತಂತ್ರಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮನೆ ಬಲಿಪಶು ಆಗಬಾರ್ದು ಅಂತ ಕೂಡ ಇಲ್ಲಿ ಅರ್ಜುನ್ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಖಂಡಿತವಾಗ್ಲೂ ಇರೋ ವಿಷಯ ಅರ್ಥ ಮಾಡಿಸೋಣ, ಖಂಡಿತ ಅಪ್ಪನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡಿಸಿದ್ದೆ ಇಲ್ಲಿ ಭಾರ್ಗವಿ ಅವರನ್ನು ಕೆಲಸಕ್ಕೆ ಹೋಗಬಾರ್ದು ಅಂತ ಹೇಳೋಣ, ಖಂಡಿತ ನಾನು ಯಾವತ್ತೂ ಕೂಡ ಅವ್ರ ಜೊತೆಲಿ ಇರ್ತೀನಿ ಅನ್ನೋ ವಿಶ್ವಾಸವನ್ನು ಕೂಡ ಕೊಡೋಣ ಅಂತ ಭಾರ್ಗವಿ ಬಳಿಗೆ ಅರ್ಜುನ್ ಬರ್ತಿದ್ದಾರೆ. ತದನಂತರ ಅತ್ತ ಕಡೆ ಶಕ್ತಿ ಪ್ರಸಾದ್ಗೆ ನಿರ್ಮಲಾ ಪಾಟೀಲ್ ಕಾಲ್ ಮಾಡ್ತಾರೆ. ಅಣ್ಣ, ನವರಾತ್ರಿ ಹಬ್ಬದ ಶುಭಾಶಯಗಳು ಅಂದಾಗ ನಿಮಗೂ ಕೂಡ. ಆದರೆ ನಿಜವಾಗ್ಲೂ ಜೆ.ಪಿ ಹೇಳಿರ್ತಕ್ಕಂಥ ಮಾತನ್ನು ಉಳಿಸ್ಕೋಬೇಕು. ಅವನ ಮಾತನ್ನು ನಂಬಿ ನಾನು ನನ್ನ ಮಕ್ಕಳಿದ್ದೀವಿ, ನಮಗೇನಾದರೂ ತೊಂದರೆ ಆಗಿ ಅನ್ಯಾಯ ಆದರೆ ಖಂಡಿತವಾಗ್ಲೂ ನಾನು ಕೆಟ್ಟವನಾಗಬೇಕಾಗತ್ತೆ. ನಿಜವಾಗ್ಲೂ ಜೆ.ಪಿ ಮತ್ತು ನನ್ನ ನಡುವೆ ಈ ಒಂದು ವಿಷಯವಾಗಿ ತುಂಬಾ ಗ್ಯಾಪ್ ಆಗ್ತದೆ. ನಿಜವಾಗ್ಲೂ ಈ ವಿಷಯವಾಗಿ ನಮ್ಮಿಬ್ಬರ ನಡುವೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದಾಗ, ಅಯ್ಯೋ ಅಣ್ಣ, ದಯವಿಟ್ಟು ನೀವು ಆ ರೀತಿಯೆಲ್ಲ ಯೋಚನೆ ಮಾಡಬೇಡಿ. ಜೆ.ಪಿ ಏನೇ ಮಾಡಿದರೂ ಕೂಡ ನಿಮ್ಮ ಒಳ್ಳೇದಕ್ಕೆ. ನಿಜವಾಗ್ಲೂ ಈ ಒಂದು ಹಬ್ಬದ ಸಂಭ್ರಮದ ದಿನ ವಂದನ ನಮ್ಮ ಮನೇಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಅಂತ ಹೇಳಿ ನಿರ್ಮಲ್ ಅವರು ಹೇಳ್ತಿದ್ದಾರೆ. ಖಂಡಿತ ನಮಗೂ ಕೂಡ ಆಸೆ ಇದೆ, ಆದರೆ ಏನು ಮಾಡೋದು, ಆ ನಿಮ್ಮ ಟೆಂಪ್ರವರಿ ಸೊಸೆನ ಯಾವತ್ತು ನೀವು ಮನೆಯಿಂದ ಹೊರಗಡೆ ಹಾಕ್ತಿರೋ ಅವತ್ತೇ ಎಲ್ಲ ಕೂಡ ಸಾರ್ಟ್ಔಟ್ ಆಗೋದು. ಖಂಡಿತವಾಗ್ಲೂ ನಾಟಕ ಮಾಡೋದ್ರ ಬದಲು ನಿಜವಾಗ್ಲೂ ಆ ಟೆಂಪ್ರರಿ ಸೊಸೆನ ಮನೆಯಿಂದ ಹೇಗೆ ಹೊರಗಡೆ ಹಾಕೋದು ಅನ್ನೋದನ್ನು ಯೋಚನೆ ಮಾಡಿ ಅವಳನ್ನು ಹೊರಗಡೆ ಹಾಕಿ, ಆ ನಂತರನೇ ನನ್ನ ಜೆ.ಪಿ ನಡುವೆ ಇರ್ತಕ್ಕಂಥ ಈ ಒಂದು ಸಮಸ್ಯೆ ಬಗೆಹರಿಯೋದು. ಜೊತೆಗೆ ನಿಮ್ಮ ಸೊಸೆ ಮುಖಾಂತರನೇ ಹೇಳಿ ಕಳಿಸಿದ್ರಲ್ವಾ, ನಾವಿಬ್ಬರು ಸಂಬಂಧಿಕರಾಗೋದಕ್ಕೆ ಜಸ್ಟ್ ಇದು ಒಂದೇ ದಾರಿ ಅಲ್ಲ, ಇಲ್ಲಿ ರೀತು ಮತ್ತು ವಿಕ್ಕಿ ಮದುವೆ ಮಾಡಿಸೋದ್ರ ಮುಖಾಂತರ ಕೂಡ ಒಂದಾಗ್ಬೋದು ಅಂತ ಅಂದಾಗ, ಹೌದು ಅಣ್ಣ, ನಿಜವಾಗ್ಲೂ ನೀವು ಮನ್ಸು ಮಾಡಿ ವಿಕ್ಕಿನ ಜೊತೆ ರೀತು ಮದುವೆ ಮಾಡಿಸಿ, ಖಂಡಿತವಾಗ್ಲೂ ಎಲ್ಲ ಸರಿ ಹೋಗುತ್ತೆ. ನೀವಿಬ್ಬರು ಸಂಬಂಧಿಕರಾದರೆ ಖಂಡಿತ ನಿಮ್ಮನ್ನು ಯಾರೂ ಕೂಡ ದೂರ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಿರ್ಮಲ್ ಅವರು ಹೇಳ್ತಾರೆ. ಈ ಕಡೆ ಶಕ್ತಿ ಪ್ರಸಾದ್ ಕೂಡ ಖಂಡಿತ ಆಯಿತು, ಎಲ್ಲವೂ ಕೂಡ ನಡೆಯುತ್ತೆ, ಆದರೆ ಜೆ.ಪಿ ಮೊದಲು ಏನು ಮಾಡಬೇಕಾಗಿದೆಯೋ ಅದನ್ನು ಅವನು ಮಾಡಬೇಕಾಗುತ್ತೆ. ಅವನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದೀವಿ ನಮ್ಮ ಮನೆಯವ್ರಿಗೆಲ್ಲರೂ ಕೂಡ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಭಾರ್ಗವಿ ಬಳಿಗೆ ಬರ್ತಾರೆ. ಭಾರ್ಗವಿ ಹತ್ರ ಬಂದಿದ್ದೆ, ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂದಾಗ ಏನು ವಿಷಯ ಹೇಳಿ ಅಂತಾರೆ. ಇಲ್ಲಿ ಅರ್ಜುನ್ಗೆ ಹೇಗೆ ಮಾತಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಮೊದಲು ಭಾರ್ಗವಿ ಜೊತೆ ಮಾತಾಡೋದಕ್ಕೆ ಭಯ ಆಗ್ತಿತ್ತು, ಈಗಲೂ ಕೂಡ ಭಯ ಆಗ್ತಿದೆಯಲ್ಲ, ಏನು ಮಾತಾಡಲಿ ನಾನು ಅಂತ ಅಂದ್ಕೊಂಡಿದ್ದೆ. ಅರ್ಜುನ್ ಪೇಚಾಡ್ತಿದ್ದಾರೆ, ಈಗ ಮಾತಾಡೋದಿಲ್ವಾ, ಸರಿ ಆಯಿತು ಹೊರಡ್ತೀನಿ ಅಂತ ಭಾರ್ಗವಿ ಹೇಳಿದಾಗ, ಪ್ಲೀಸ್ ಮೇಡಮ್ ದಯವಿಟ್ಟು ನನ್ನ ಮಾತನ್ನು ಕೇಳಿ, ಇಲ್ಲೇ ಉಳ್ಕೊಳ್ಳಿ ಒಂದು ನಿಮಿಷ, ನಾನು ಮಾತಾಡಬೇಕಾಗಿದೆ ಅಂತ ಹೇಳಿ, ನಿಜ ಹೇಳಬೇಕು ಅಂದರೆ ನಾನು ನಿಮಗೆ ಒಂದು ಭಾಷೆ ಕೊಟ್ಟಿದ್ದೆ, ಎರಡು ಮನೆಯನ್ನ ಕೂಡ ಒಂದು ಮಾಡ್ತೀನಿ ಅಂತ. ಆದರೆ ಈಗ ಸಮಯ ಬಂದಿದೆ, ಅದಕ್ಕೆ ನಿಮ್ಮ ಸಹಕಾರ ಬೇಕಾಗಿದೆ ಅಷ್ಟೇ. ನನ್ನ ತಂದೆ ಜೆ.ಪಿ ಪಾಟೀಲ್ ನಿಮ್ಮನ್ನು ಸೊಸೆ ಅನ್ನೋದಕ್ಕೆ ನಾ ಒಪ್ಕೋತೀನಿ ಅಂತ ಹೇಳಿದ್ದಾರೆ ಅಂದಾಗ ನಿಜವಾಗ್ಲೂ ಭಾರ್ಗವಿಗೆ ಶಾಕ್ ಆಗುತ್ತೆ. ಹೌದು, ಆದರೆ ಒಂದು ಕಂಡೀಷನ್ ಹಾಕಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗಬಾರ್ದು ಅಂತ, ಈ ಮನೇಲಿ ಯಾವುದೇ ಹೆಣ್ಮಕ್ಳಿಗೂ ಕೂಡ ಕೆಲ್ಸಕ್ಕೆ ಹೋಗೋದಿಲ್ಲ, ಅದೇ ಕಾರಣಕ್ಕೆ ರೀತಿ ಹೇಳ್ತಿರೋದು ಅಂತದಾಗೆ ಭಾರ್ಗವಿ ಸಿಡಿದು ಹೇಳ್ತಿದ್ದಾರೆ. ದಯವಿಟ್ಟು ಮೇಡಮ್ ಈ ರೀತಿಯಾಗಿ ಕೋಪ ಮಾಡ್ಕೋಬೇಡಿ, ದಯವಿಟ್ಟು ತಾಳ್ಮೆ ತಗೊಳ್ಳಿ. ನಿಜವಾಗ್ಲೂ ಯಾವತ್ತಿದ್ರೂ ಕೂಡ ನೀವು ಕೋರ್ಟ್ಗೆ ಹೋಗಬಾರ್ದು ಅಂತಲೇ ಹೇಳ್ತಿಲ್ಲ, ಸ್ವಲ್ಪ ದಿನ ಕೋರ್ಟ್ಗೆ ಹೋಗಬೇಡಿ, ಅಪ್ಪನ ಮನ್ಸಿಗೂ ಕೂಡ ನಿಮ್ಮ ಮೇಲೆ ಗೌರವ ಪ್ರೀತಿ ಬರುತ್ತೆ. ಖಂಡಿತವಾಗ್ಲೂ ನಿಮ್ಮನ್ನು ಸೊಸೆ ಅಂತ ಒಪ್ಕೊಂಡ್ಮೇಲೆ ಅವರೇ ನಿಮ್ಮನ್ನು ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ದಯವಿಟ್ಟು ಇದನ್ನು ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ. ಖಂಡಿತವಾಗ್ಲೂ ಎರಡು ಮನೆ ಚೆನ್ನಾಗಾಗಬೇಕು ಅಂದರೆ ಇದೇ ಮಾಡಬೇಕಾಗತ್ತೆ, ನೀವು ನಿಮ್ಮನ್ನು ಅವರು ಸೊಸೆ ಅಂತ ಒಪ್ಕೋಬೇಕಾಗತ್ತೆ, ಆನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಅರ್ಜುನ್ ಹೇಳಿದಾಗ, ಏನಪ್ಪ ಆಯಿತು, ಈಗ ತಾನೇ ರೀತು ನೋಡಿದ್ರೆ ಅಲ್ಲಿ ಆ ರೀತಿ ಮಾತಾಡಿದ್ಲು, ಇಲ್ಲಿ ಅರ್ಜುನ್ ನೋಡಿದ್ರೆ ಈ ರೀತಿ ಕೆಲ್ಸಕ್ಕೆ ಹೋಗಬಾರ್ದು ಅಂತ ತಾನೇ ಇವರೆಲ್ಲ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಜೆ.ಪಿ ಪಾಟೀಲೇ ಇದನ್ನೆಲ್ಲ ಮಾಡಿಸ್ತಿರ್ಬೋದಾ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡ್ತಾಳೆ. ನಂತರ ಸರಿ ಆಯಿತು, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಭಾರ್ಗವಿ ಹೇಳಿದಾಗ, ಖಂಡಿತ ಒಳ್ಳೆ ರೀತಿಯಾಗಿ ಯೋಚನೆ ಮಾಡಿ ಮೇಡಮ್, ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೇ ಇರ್ತೀನಿ, ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡಿದೆ. ಆ ಒಂದು ಫೈಟನ್ನು ಮಾಡಿದ್ರಲ್ವಾ ನೀವು ಸಂಧ್ಯಾನ ಕಾಪಾಡೋದಕ್ಕೆ ಅವತ್ತಿನ ದಿನಾನೇ ಅಂತ ಅರ್ಜುನ್ ಹೇಳಿ ಹೋಗ್ಬಿಡ್ತಾರೆ. ನಂತರ ಭಾರ್ಗವಿ ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಆ ಕಡೆ ಪೊಲೀಸ್ ಪ್ರತಾಪ್ ಅಂತೂ ನಿಜವಾಗ್ಲೂ ಭಾರ್ಗವಿ ಬಗ್ಗೆ ತುಂಬ ತಪ್ಪು ತಿಳ್ಕೊಂಡಿದ್ದಾರೆ. ಏನು ಮಾಡಮ್ಮ, ಸಂಧ್ಯಾ ಸಾಯ್ತಿದ್ದಾಗನೇ ನೀವು ಜೆ.ಪಿ ಪಾಟೀಲ್ ಮನೆ ಸೊಸೆಯಾಗಿ ಹೋಗ್ಬಿಟ್ರಲ್ಲ, ನಿಜವಾಗ್ಲೂ ನೀವು ಕೂಡ ಅವ್ರ ಜೊತೆ ಸೇರ್ಕೊಂಡು ಸಂಧ್ಯಾನ ಸಾಯಿಸ್ಬಿಟ್ರಿ ಅಲ್ವಾ? ಆದರೆ ನಾನು ನೋಡಿದ್ರೆ ಅಫಿಷಿಯಲಿ ಅನ್ಅಫಿಷಿಯಲಿ ನಿಮಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟೆಲ್ಲ ಟ್ರೈ ಮಾಡಿದೆ, ಸಸ್ಪೆಂಡ್ ಆದೆ. ಆದರೆ ಇವತ್ತು ನೀವು ಮಾಡಿದ್ದೇನು? ನಿಜವಾಗ್ಲೂ ನೀವು ಈ ರೀತಿ ಅಂದ್ಕೊಂಡಿರಲಿಲ್ಲ ಅಂದಾಗ ದಯವಿಟ್ಟು ನಂಬಿ. ನಾನು ಯಾಕೆ ಕಾಲ್ ಮಾಡಿದೆ ಅಂದರೆ ನಿಜವಾಗ್ಲೂ ನಾನು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ನೀವು ಕೊಡಿಸಿ, ಆನಂತರ ನಾನು ನಿಮ್ಮನ್ನು ನಂಬ್ತೀನಿ ಅಂತ ಪ್ರತಾಪ್ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಇದ ಕಡೆ ವೃಂದ ಬಂದಿದ್ದ ನಿರ್ಮಲಾ ಪಾಟೀಲ್ ಹತ್ರ, ನೀವೇನು ಯೋಚನೆ ಮಾಡಬೇಡಿ ಅಂತ, ಯಾವುದೇ ಕಾರಣಕ್ಕೂ ಭಾರ್ಗವಿ ಈ ಮನೇಲಿ ಇರುವುದಿಲ್ಲ, ಖಂಡಿತ ಅವಮಾನ ಸಹಿಸೋಕ್ಕಾಗದೆ ಈ ಮನೆಯಿಂದ ಹೊರಗಡೆ ಹೋಗೇ ಹೋಗ್ತಾಳೆ. ಖಂಡಿತವಾಗ್ಲೂ ಆಗಲಾದರೂ ನೀವು ನನ್ನ ಸೊಸೆ ಅಂತ ಒಪ್ಕೋತೀರಾ ಅಲ್ವಾ ಅಂದಾಗ, ಖಂಡಿತ ಕೆಲಸ ಮಾಡು, ನಾನು ನಿನ್ನ ಮನಸಾರೆ ಸೊಸೆ ಅಂತ ಒಪ್ಕೋತೀನಿ ಅಂತ ನಿರ್ಮಲಾ ಹೇಳ್ತಾರೆ. ತದನಂತರ ವಿಜಯದಶಮಿ ಹಬ್ಬ ಬಂದಿದೆ, ಗೊಂಬೆಗಳನ್ನೆಲ್ಲ ಕೂರಿಸಿದ್ದಾರೆ. ಅಲ್ಲಿ ಭಾರ್ಗವಿ ಅಮ್ಮ ಅಪ್ಪ ಕೊಟ್ಟಂಥ ಗೊಂಬೆಗಳು ಕೂಡ ಇದೆ. ಈ ಕಡೆ ಅರ್ಜುನ್ ನಾನೇ ಕೊಟ್ಟಿದ್ದು ಅಂತ ಸುಳ್ಳು ಹೇಳಿದ್ದಾರೆ. ನಿರ್ಮಲಾ ಪಾಟೀಲ್ ಏನಿದು ನಿಮ್ಮ ಸ್ಟೇಟಸ್ ಈ ರೀತಿ ಆಗೋಯ್ತಲ್ಲ ಭಾರ್ಗವಿ ಬಂದಮೇಲೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರ್ಜುನ್ ಸ್ಟೇಟಸ್ ಕೂಡ ಹೇಗೆ ಅಂತ ಗೊತ್ತಾಯ್ತು, ಅವಳನ್ನ ಮದುವೆ ಕರ್ಕೊಂಡು ಬಂದಿದ್ದೆ ನಾನೇ ಅಂತ ಸಾಕ್ಷಿ ಕೂಡ ಹೇಳ್ತಾರೆ. ಯಾರು ಹಬ್ಬದ ದಿನ ಈ ರೀತಿಯೆಲ್ಲ ಮಾತನಾಡ್ತಾರೆ. ಖಂಡಿತವಾಗ್ಲೂ ಈ ಹಬ್ಬದ ದಿನ ಭಾರ್ಗವಿ ಮತ್ತು ಅರ್ಜುನ್ ಪೂಜೆ ಮಾಡಬೇಕಾಗುತ್ತೆ. ಯಾಕಂದರೆ ಅವರೇ ನವಚೂಡಿಗಳು. ಜೊತೆಗೆ ನಿಮ್ಮ ಥರ ಕಾಟಾಚಾರಕ್ಕೆ ಬಂದು ಯಾವತ್ತೂ ದೇವ್ರ ಮುಂದೆ ನಿಂತ್ಕೊಳ್ಳೋದಿಲ್ಲ, ಪ್ರತಿದಿನ ಪೂಜೆ ಮಾಡ್ತಾಳೆ ಭಾರ್ಗವಿನೇ. ಇಲ್ಲಿಗೆ ಪೂಜೆ ಮಾಡಬೇಕು ಅಂದಾಗ ಇಲ್ಲಿ ಸರಿ ಅತ್ತೆ ಒಪ್ಕೊಳ್ಳಿ, ಅದಕ್ಕೆ ಅಂತ ಭಾರ್ಗವಿನೇ ಪೂಜೆ ಮಾಡಲಿ ಅಂತ ಬೃಂದ ಹೇಳ್ತಾಳೆ. ನಂತರ ಈ ಕಡೆ ಭಾರ್ಗವಿಯನ್ನು ಕೂಡ ಪೂಜೆಗೆ ಕರ್ಕೊಂಡು ಬಂದಿದ್ದಾರೆ ಶಕುಂತಲ ಅವರು. ಅರ್ಜುನ್ ಭಾರ್ಗವಿ ಇಬ್ಬರು ಕೂಡ ಪೂಜೆ ಮಾಡೋದ್ರ ಮುಖಾಂತರ ನವರಾತ್ರಿ ಹಬ್ಬದ ಸಂಭ್ರಮ, ಗೊಂಬೆಗಳ ಅನ್ನ ಕೂರಿಸೋ ಶಾಸ್ತ್ರ ಶುರುವಾಗುತ್ತೆ. ಬಟ್ ಅದೇ ದಿನ ಮನೆಗೆ ಬಂದಂಥ ಮುತ್ತೈದೆಯರು ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿಯೋದ್ರ ಮುಖಾಂತರ ಅವಮಾನಿಸ್ತಿದ್ದಾರೆ. ಈ ಅವಮಾನದಿಂದ ಬೇಸತ್ತಂತಹ ಭಾರ್ಗವಿ ಮನೆಯಿಂದ ಹೊರಟೆ ಬಿಡ್ತಾಳೆ. ಅರ್ಜುನ್ ಕೂಡ ಅವ್ರ ಜೊತೆ ಹೋಗ್ತಿದ್ದಾಗೆ ಮನೆಯಲ್ಲಿ ಭಾರ್ಗವಿಯ ಒಂದು ಕಪ್ಪು ಮಸಿ ತೊಳೆದು ಹೋಗಿದೆ. ಮನೆಗೆ ಮತ್ತೆ ಮಹಾಕಾಳಿಯಾಗಿ ಎಂಟ್ರಿ ಕೊಡ್ತಿದ್ದಾಳೆ. ನಿಜವಾಗ್ಲೂ ಮಹಾಕಾಳಿ ಅವತಾರದಲ್ಲಿರ್ತಕ್ಕಂಥ ಭಾರ್ಗವಿಯನ್ನು ನೋಡಿ ಎಲ್ಲರೂ ಕೂಡ ದಿಗ್ಭ್ರಾಂತರಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.